ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಶುರುವಿನಲ್ಲಿ ಶ್ರಾವಣಿ ಮಾವನ ಹತ್ರ ಹೇಳ್ತಾರೆ, ಮಾವ ನಾವ್ ಅನ್ಕೊಂಡ ಹಾಗೆ ಆಯ್ತು, ಅವರು ಈಗ ದರ್ಶನಕ್ಕೆ ಹೋದ್ರು, ನಾವು ಕೂಡ ಅವ್ರ ಹಿಂದೆನೆ ದರ್ಶನಕ್ಕೆ ಹೋಗೋಣ ಬನ್ನಿ ಮಾವ ಅಂತ ಇಬ್ರು ಕೂಡ ಹೋಗ್ತಾರೆ. ಈ ಕಡೆ ಅರ್ಚಕರು, ಏನಮ್ಮ ವಿಶಾಲು ಒಬ್ರೇ ಬಂದಿದ್ದೀರಾ ಅಂತ ಕೇಳ್ತಾರೆ. ಆಗ ವಿಶಾಲು, ಹೌದು ಅರ್ಚಕರೇ, ನಾನೊಬ್ಳೇ ಬಂದಿದ್ದೆ ಅಂತ ಹೇಳ್ತಾರೆ. ಆಗ ಅರ್ಚಕರು, ಯಾಕೆ ನಿಮ್ಮ ಮಗ ಬಂದಿಲ್ವಾ ಅಂತ ಕೇಳ್ತಾರೆ. ಆಗ ವಿಶಾಲು, ಇಲ್ಲ, ನನ್ನ ಮಗ ನನ್ನ ಜೊತೆ ಇಲ್ಲ, ಅವನು ನನ್ನ ದಾರಿಯಲ್ಲಿ ನಡೆದಿಲ್ಲ ಅರ್ಚಕರೇ ಅಂತ ಕಣ್ಣೀರು ಹಾಕ್ತಾರೆ. ಆಗ ಅರ್ಚಕರು, ಏನ್ ಹೇಳ್ತಾ ಇದ್ದೀರಾ, ಮಗ ಈಗ ನಿಮ್ ಜೊತೆ ಇಲ್ವಾ ಅಂತ ಕೇಳ್ತಾರೆ. ಆಗ ವಿಶಾಲು, ಇಲ್ಲ ಅರ್ಚಕರೇ, ಅವನು ನನ್ ಜೊತೆ ಇಲ್ಲ ಅಂತ ಕಣ್ಣೀರು ಹಾಕ್ತಾರೆ. ಆಗ ಅಲ್ಲಿಗೆ ಸುಬ್ಬು ಬಂದು, ನಾನು ಇಲ್ಲೇ ಇದ್ದೀನಿ ಪುರೋಹಿತರೇ ಅಂತ ಹೇಳ್ತಾರೆ. ನಾನು ಇಲ್ಲೇ ಇದ್ದೀನಿ ಅಂತಾರೆ. ಆಗ ವಿಶಾಲುಗೆ ಕೂಡ ಶಾಕ್ ಆಗುತ್ತೆ, ಏನ್ ಸಡನ್ ಆಗಿ ಇವನ್ ಬಂದ್ಬಿಟ್ಟಲ್ಲ ಅಂತ ಶಾಕ್ ಇಂದ ಸುಬ್ಬುನೇ ನೋಡ್ತಾ ಇರ್ತಾರೆ. ಮತ್ತೆ ಸುಬ್ಬು ಹೇಳ್ತಾರೆ, ನಾನು ಯಾವತ್ತು ಅಮ್ಮ ತೋರಿಸಿದ ದಾರಿಯಲ್ಲೇ ನಡೀತೀನಿ ಅರ್ಚಕರೇ, ನನಗೆ ಅಮ್ಮನೇ ನನ್ನ ಸ್ಫೂರ್ತಿ, ಅವ್ರು ಹೇಳಿದ ಹಾಗೆ ನಾನು ಕೇಳ್ತೀನಿ ಅಂತ ಇಲ್ಲಿ ಸುಬ್ಬು ಹೇಳ್ತಾ ಇರ್ತಾರೆ. ಆಗ ವಿಶಾಲುಗೆ ಶಾಕ್ ಆಗುತ್ತೆ. ಮತ್ತೆ ಸುಬ್ಬು ಹೇಳ್ತಾರೆ, ನನ್ನ ಅಮ್ಮ ತೋರಿಸಿದ ದಾರಿಯಲ್ಲೇ ನಾನು ನಡೆಯೋದು ಯಾವತ್ತು, ನಾನು ಅವ್ರ ಜೊತೆನೇ ಇರ್ತೀನಿ, ಅವ್ರು ಎಲ್ಲೇ ಹೋದ್ರು ಕೂಡ ಅವ್ರ ಹಿಂದೆ ಇರ್ತೀನಿ ಅರ್ಚಕರೇ ನಾನು ಅಂತ ಸುಬ್ಬು ಹೇಳಿದಾಗ ಈ ಕಡೆ ವಿಶಾಲುಗೆ ಕಣ್ಣಲ್ಲಿ ನೀರು ಬರುತ್ತೆ. ಒಂದ್ ಕಡೆ ಖುಷಿ ಆಗುತ್ತೆ, ಇನ್ನೊಂದ್ ಕಡೆ ಮಾತಾಡೋ ಹಾಗೆ ಇರಲ್ಲ. ಈ ಕಡೆ ಪದ್ದುಗೆ ಮತ್ತೆ ಶ್ರಾವಣಿಗೆ ತುಂಬಾ ಖುಷಿ ಆಗತ್ತೆ. ಅಂತೂ ಸುಬ್ಬು ಬಂದೇ ಬಿಟ್ರು, ಇಬ್ರು ಮಾತಾಡೇ ಆದ್ರು. ಇನ್ನು ದರ್ಶನ ಅಂತೂ ಆಗುತ್ತೆ, ಇಬ್ರು ಚೆನ್ನಾಗಿ ದರ್ಶನ ಮಾಡ್ತಾರೆ ಅಂತ ಇಬ್ರು ಕೂಡ ಇಲ್ಲಿ ಮಾತಾಡ್ಕೊಂತ ಇರ್ತಾರೆ. ನೋಡಿದ್ರ ಮಾವ, ನಾವ್ ಅನ್ಕೊಂಡಾಗೆ ಆಗ್ತಾ ಇದೆ, ಇನ್ನು ಅವ್ರಿಬ್ರು ಮಾತಾಡೋದೊಂದೇ ಬಾಕಿ ಇದೆ ಅಂತ ಶ್ರಾವಣಿ ಮಾವ ಹತ್ರ ಹೇಳ್ತಾರೆ. ಈ ಕಡೆ ಪೂಜೆ ಎಲ್ಲ ಮುಗಿಸಿ ಹೊರಗಡೆ ಬರುವಾಗ ಸುಬ್ಬು ವಿಶಾಲು ಹಿಂದೆ ಓಡಿ ಬರ್ತಾರೆ. ಅಮ್ಮ ಅಮ್ಮ ಅಂತ ಕೂಗ್ತಾರೆ. ಆದ್ರೆ ವಿಶಾಲು ಮಾತ್ರ ಮಾತಾಡದೆ ಹೋಗ್ತಾ ಇರ್ತಾರೆ. ಆಗ ಸುಬ್ಬು, ಅಮ್ಮ ನಿನಗೆ ನನ್ನ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ನನ್ ಮಾತ್ ಕೇಳು. ಪ್ರತಿ ವರ್ಷ ದರ್ಶನ ಮುಗಿಸಿ ನದಿ ದಂಡೆ ಹತ್ರ ಹೋಗ್ತಾ ಇದ್ವಿ, ನಿನಗೆ ನೆನಪಿದೆಯಾ ಅಮ್ಮ ಅಂತ ಕೇಳ್ತಾರೆ. ಆದ್ರೆ ವಿಶಾಲು ಏನೂ ಮಾತಾಡಲ್ಲ. ಆಗ ಸುಬ್ಬು, ನೋಡಮ್ಮ, ಅದು ಎಷ್ಟು ಹೊತ್ತಾದ್ರೂ ಪರವಾಗಿಲ್ಲ, ನಾನು ಅಲ್ಲೇ ಕಾಯ್ತಾ ಇರ್ತೀನಿ, ನೀನು ಬರುವ ತನಕನೂ ಕೂಡ ನಾನಲ್ಲೇ ಇರ್ತೀನಿ, ನೀನು ನನ್ ಜೊತೆ ಮಾತಾಡೇ ಆಡ್ತೀಯ, ನಾನ್ ಮಾತ್ರ ಅಲ್ಲಿಂದ ಕದಲಲ್ಲ, ನಾನು ಎಷ್ಟೊತ್ತಾದ್ರೂ ಪರವಾಗಿಲ್ಲ, ಇವತ್ತು ಅಲ್ಲೇ ನದಿ ದಂಡೆಯಲ್ಲಿ ನಿನಗೋಸ್ಕರ ಕಾಯ್ತಾ ಇರ್ತೀನಿ ಅಮ್ಮ ಅಂತ ಸುಬ್ಬು ಹೇಳ್ತಾ ಇರ್ತಾರೆ. ಆದ್ರೆ ವಿಶಾಲು ಮಾತ್ರ ಏನು ಮಾತಾಡದೆ ಸುಮ್ನೆ ಈ ಕಡೆ ಬರ್ತಾರೆ. ನಂತರ ಇಲ್ಲಿ ವಿಶಾಲು ತುಂಬಾ ಹೊತ್ತು ಯೋಚನೆ ಮಾಡ್ತಾ ಇರ್ತಾರೆ. ಆದ್ರೆ ಅಲ್ಲಿಗೆ ಮಾತ್ರ ಹೋಗಲ್ಲ ನಾನು ಅಂತ ಸುಮ್ನೆ ನಿಂತ್ಕೊಂಡೇ ಇರ್ತಾರೆ. ಆದ್ರೆ ಇನ್ನೊಂದ್ ಮನ್ಸು ಹೋಗು ಹೋಗು ಅಂತ ವಿಶಾಲುಗೆ ಹೇಳ್ತಾ ಇರುತ್ತೆ. ಏನ್ ಮಾಡ್ಲಿ, ಹೋಗ್ಲಾ ಬೇಡ್ವಾ ಅಂತ ಇಲ್ಲೇ ನಿಂತ್ಕೊಂಡು ಚಿಂತೆ ಮಾಡ್ತಾ ಇರ್ತಾರೆ. ಈ ಕಡೆ ಸುಬ್ಬು ನದಿ ದಂಡೆಯಲ್ಲೇ ಕುತ್ಕೊಂಡಿರ್ತಾರೆ. ತುಂಬಾ ಹೊತ್ತು ಕಾಯ್ತಾರೆ, ಅಮ್ಮ ಬಂದೇ ಇರಲ್ಲ. ನಂತರ ಎದ್ದು ನಿಲ್ತಾರೆ. ಈ ಕಡೆ ತಿರುಗಿ ನೋಡಿದಾಗ ವಿಶಾಲು ಬಂದೇ ಬಿಡ್ತಾರೆ. ಆಗ ಸುಬ್ಬುಗೆ ತುಂಬಾ ಖುಷಿ ಆಗುತ್ತೆ. ಅಮ್ಮ ಅಂತ ಹೇಳ್ತಾರೆ. ಅಂತೂ ಬಂದೇ ಬಿಟ್ಟಿ ಅಮ್ಮ, ನನಗೆ ಗೊತ್ತಮ್ಮ ನೀನು ಬರ್ತೀಯ ಅಂತ, ನೀನು ನನ್ ಜೊತೆ ಮಾತಾಡೇ ಆಡ್ತೀಯ ಅಂತ ನನ್ಗೆ ಗೊತ್ತು ಅಂತ ಕಣ್ಣೀರು ಹಾಕ್ತಾರೆ. ಈ ಕಡೆ ಶ್ರಾವಣಿ ಮತ್ತೆ ಪದ್ಮನಾಭಗೆ ಆಶ್ಚರ್ಯ ಆಗುತ್ತೆ. ಅಂತೂ ವಿಶಾಲು ಬಂದೇ ಬಿಟ್ಲಲ್ಲ ಶ್ರಾವಣಿ ಅಂತ ಇಲ್ಲಿ ಪದ್ದು ಹೇಳ್ತಾರೆ. ಹೌದು ಮಾವ, ನನಗೂ ನಂಬಕ್ಕಾಗ್ತಾ ಇಲ್ಲ ಮಾವ, ನೋಡಿ ಎಷ್ಟು ಖುಷಿ ಆಗ್ತಾ ಇದೆ ಮಾವ ಅಂತ ಶ್ರಾವಣಿ ಕೂಡ ಇಲ್ಲಿ ಹೇಳ್ತಾ ಇರ್ತಾರೆ. ಮತ್ತೆ ವಿಶಾಲು ಬಂದು ಅಲ್ಲಿ ಏನೋ ಮಾತಾಡದೆ ಸುಬ್ಬು ಪಕ್ಕನೆ ಕುತ್ಕೊಂಡಿರ್ತಾರೆ. ಕುತ್ಕೊಂಡು ಅಳ್ತಾ ಇರ್ತಾರೆ. ಆಗ ಶ್ರಾವಣಿ ಮತ್ತೆ ಪದ್ದು ಅಲ್ಲೇ ಹಿಂದ್ಗಡೆ ನಿಂತ್ಕೊಂಡು ಇರ್ತಾರೆ. ಮಾವ, ಇದೇ ಸರಿಯಾದ ಸಮಯ, ನೀವು ನಾನು ಹೇಳಿದ ಹಾಗೆ ಮಾಡ್ಲೇಬೇಕು, ಇಲ್ಲ ಅಂದ್ರೆ ಅವರು ಯಾವತ್ತೂ ಮಾತಾಡಲ್ಲ. ನಾನ್ ಏನ್ ಹೇಳ್ತೀನೋ ಅದೇ ರೀತಿ ನೀವು ಮಾಡ್ಬೇಕು ಮಾವ ಅಂತ ಇಲ್ಲಿ ಪದ್ದುಗೆ ಶ್ರಾವಣಿ ಹೇಳ್ತಾ ಇರ್ತಾರೆ. ಆಗ ಪದ್ಮನಾಭ ಏನ್ ಮಾಡ್ಬೇಕು ಅಮ್ಮೋರೆ ಹೇಳಿ ಅಂತ ಶ್ರಾವಣಿಗೆ ಕೇಳ್ತಾರೆ. ಆಗ ಶ್ರಾವಣಿ ಏನ್ ಮಾಡ್ಬೇಕು ಅಂತ ಪದ್ದು ಹತ್ರ ನಿಧಾನವಾಗಿ ಹೇಳ್ತಾ ಇರ್ತಾರೆ. ನಂತರ ಪದ್ಮನಾಭ ಸೀದಾ ಸುಬ್ಬು ಮತ್ತೆ ವಿಶಾಲು ಹತ್ರ ಬಂದು ಹಿಂದೆ ನಿಂತ್ಕೊಂತಾರೆ. ನಿಂತ್ಕೊಂಡು ಅವರಿಬ್ರು ಮಾತ್ರ ಒಂದ್ ಕಡೆ ಸುಮ್ನೆ ಕೂತ್ಕೊಂಡಿರ್ತಾರೆ. ಮತ್ತೆ ಸುಬ್ಬು ಕೈನ ತಗೊಂಡು ಪದ್ಮನಾಭ ಅವರು ವಿಶಾಲು ಕೈ ಹತ್ರ ಇಡ್ತಾರೆ. ಆಗ ಈ ಕಡೆ ಶ್ರಾವಣಿಗೆ ಶಾಕ್ ಆಗ್ಬಿಡತ್ತೆ, ಖುಷಿನೂ ಆಗ್ಬಿಡತ್ತೆ. ಕೈನ ಇಟ್ಟಿದ ಕೂಡಲೇ ಸುಬ್ಬುಗೆ ಶಾಕ್ ಆಗಿ ಹಿಂದ್ಗಡೆ ನೋಡಿದಾಗ ಸುಮ್ನೆ ಇರು ಸುಮ್ನೆ ಇರು ಅಂತ ಇಲ್ಲಿ ಪದ್ಮನಾಭ ಹೇಳ್ತಾರೆ. ವಿಶಾಲು ಸುಬ್ಬು ಕೈ ಇಟ್ಟಿದ ಕೂಡಲೇ ವಿಶಾಲುಗೆ ಮೈಯೆಲ್ಲ ಜುಮ್ಮಂದು ಒಂದ್ಸರಿ ಖುಷಿ ಅನ್ಸುತ್ತೆ, ನನ್ ಮಗ ಅಂತ ಮತ್ತೆ ತಿರುಗಿ ನೋಡ್ತಾರೆ. ನಿನ್ ತಿರುಗಿ ನೋಡ್ಬಿಟ್ಟು ಮಗನೇ ಸುಬ್ರಹ್ಮಣ್ಯ ಅಂತ ಕಣ್ಣೀರು ಹಾಕ್ತಾರೆ. ಈಗ ನಿನಗೆ ನಿಮ್ಮ ಅಮ್ಮನ ಜೊತೆ ಮಾತಾಡ್ಬೇಕು ಅನ್ನಿಸ್ತೇನೋ ಅಂತ ಕಣ್ಣೀರು ಹಾಕ್ತಾರೆ. ಆಗ ಸುಬ್ಬು ಅಮ್ಮ ಅಂತ ಅಳ್ತಾರೆ. ಆಗ ವಿಶಾಲು ನಿನ್ ಮನ್ಸಿಗೆ ತುಂಬಾ ನೋವಾಗಿದೆಯಾ ಕಂದ ಅಂತ ಕೆನ್ನೆ ಹಿಡ್ಕೊಂಡು ಅಳ್ತಾರೆ. ಆಗ ಸುಬ್ಬು ಅಮ್ಮ ನಿನ್ ಜೊತೆ ಮಾತಾಡಿಲ್ಲ ಅಂದ್ರೆ ನನ್ನ ಉಸಿರೇ ನಿಲ್ಲತ್ತೆ ಅಮ್ಮ ಅಂತ ಹೇಳಿ ಅಮ್ಮನ ಮಡಿಲಲ್ಲಿ ಮಲಗ್ತಾರೆ. ಆಗ ವಿಶಾಲು ಸುಬ್ಬು ನನ್ನನ್ನು ಕ್ಷಮಿಸು ಮಗನೇ, ನಿನ್ ಜೊತೆ ಮಾತಾಡಿಲ್ಲ ಅಂತ ನನ್ನ ಮನಸ್ಸು ಎಷ್ಟು ಕೂಗ್ತಾ ಇದೆ, ಆದ್ರೂ ನಾನು ಎಷ್ಟು ತಪ್ಪು ಮಾಡ್ಬಿಟ್ಟೆ, ನನ್ ಕ್ಷಮಿಸು ಮಗನೇ ಅಂತ ಇಲ್ಲಿ ವಿಶಾಲು ತುಂಬಾ ಅಳ್ತಾ ಇರ್ತಾರೆ. ಹಾಗೆ ಮಗನಿಗೆ ಮುತ್ತಿಡ್ತಾ ಇರ್ತಾರೆ, ಮಗನ ಕೆನ್ನೆಗೆ ಮುತ್ತಿಡ್ತಾ ಇರ್ತಾರೆ, ಖುಷಿಯಲ್ಲಿ ಮುತ್ತಿಡ್ತಾರೆ. ಸುಬ್ಬು ಕೂಡ ಅಳ್ತಾನೆ ಇರ್ತಾರೆ. ಜೋರಾಗಿ ಇಲ್ಲಿ ವಿಶಾಲು ಅಳ್ತಾರೆ. ಇದನ್ನ ನೋಡಿದ ಶ್ರಾವಣಿ ಅಂತೂ ಪದ್ದುಗೆ ಕಣ್ಣೀರು ಬರುತ್ತೆ. ಈ ಕಡೆ ಪದ್ಮನಾಭ ಅಂತೂ ಅಮ್ಮ ಮಗನ ಬಾಂಧವ್ಯ ಅಂತೂ ನೋಡಿ ಖುಷಿ ಆಗುತ್ತೆ. ಅಂತೂ ಒಂದ್ ಮಾಡ್ಬಿಟ್ರಲ್ವಾ ನೀವು ಶ್ರಾವಣಿ ಅಮ್ಮವ್ರೆ, ನೀವೇ ಎಲ್ಲ ಸ್ಫೂರ್ತಿ ಅಮ್ಮವ್ರೆ, ನಿಮ್ಮಿಂದನೇ ಇದೆಲ್ಲ ಸಾಧ್ಯ ಅಂತ ಶ್ರಾವಣಿನ ನೆನೆಸ್ಕೊಂಡು ಈ ಕಡೆ ಸುಬ್ಬು ಮತ್ತೆ ವಿಶಾಲನ ನೆನೆಸ್ಕೊಂಡು ಕಣ್ಣೀರ್ ಹಾಕ್ತಾರೆ ಪದ್ಮನಾಭ ಅವರು. ಅಂತೂ ಅಮ್ಮ ಮಗನ ಒಂದ್ ಮಾಡೇ ಬಿಟ್ರು ಶ್ರಾವಣಿ. ಈ ಕಡೆ ಅಮ್ಮ ಮಗನ ಪ್ರೀತಿ ಅದ್ಭುತವಾಗಿದೆ, ನೋಡಲು ಎರಡು ಕಣ್ಣು ಕೂಡ ಸಾಲದು ಅಂತೂ ವಿಶಾಲು ಮತ್ತೆ ಸುಬ್ಬು ಒಂದಾಗೆ ಬಿಟ್ರು. ನಮ್ಮ ಶ್ರಾವಣಿಗಂತೂ ತುಂಬಾನೇ ಖುಷಿಯಾಗಿ ಹೋಯ್ತು. ಅಬ್ಬ ದೇವ್ರೆ, ಸುಬ್ಬುಗೆ ಅಂತ ಪ್ರೀತಿ ಸಿಕ್ಕೇ ಬಿಡ್ತು. ಎಷ್ಟು ದಿನದಿಂದ ಕಾಯ್ತಾ ಇದ್ರು ಅಮ್ಮನ ಪ್ರೀತಿ ಸಿಕ್ಕಿಲ್ಲ ಅಂತ. ದೇವ್ರೆ, ಅಂತೂ ಅವರಿಬ್ರು ಒಂದಾದ್ರಲ್ವಾ, ಅಷ್ಟೇ ಸಾಕು ದೇವ್ರೆ ನನಗೆ. ಇವ್ರು ಯಾವಾಗ್ಲೂ ಖುಷಿಯಾಗಿ ಇರ್ಬೇಕು ದೇವ್ರೆ ಅಂತ ಇಲ್ಲಿ ಶ್ರಾವಣಿ ಅನ್ಕೊಂತ ಇರ್ತಾರೆ. ಅಂತೂ ಶ್ರಾವಣಿ ಅನ್ಕೊಂಡ ಹಾಗೆ ಮಾಡೇ ಬಿಟ್ರು.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.